100 FIR ಮಾಡಲಿ, ನಾನು ತೊಡೆ ತಟ್ಟು ಹೇಳ್ತೀನಿ ಸರ್ಕಾರಕ್ಕೆ, ಯಾವ ರೈತನೂ ಎದುರಲ್ಲ. ಏನು ಮಾಡ್ಬೋದು? ಜೈಲಿಗೆ ಹಾಕ್ಬೋದು, ಇನ್ನೂ ಹೆಚ್ಚು ಕಮ್ಮಿ ಆದರೆ ಗೋಲಿಬಾರ್ ಮಾಡಿ ಸಾಯಿಸ್ಬೋದು. ನಾನೇ ಫಸ್ಟ್ ನಿಂತ್ಕೊಳ್ತೀನಿ ಗೋಲಿಬಾರ್ ಮಾಡಿದ್ರು. ರೈತನಿಗೆಲ್ಲ ಫಸ್ಟ್ ನನ್ಗೊಡಿ, ಆಮೇಲೆ ಅಲ್ಲಿ ಹೊಡಿ ಅಂತೀನಿ. ಈ FIR ಇವಕ್ಕೆಲ್ಲ ಕಚ್ಚೆನೂ ಕಟ್ಟಲ್ಲ ನಮ್ಮ ರೈತರು.
ಸ್ವಾಮೀಜಿಗಳನ್ನು ಸೇರಿಸಿ ಮಾಡೋದು
ನಮ್ಮ ಜೀವನೇ ಹೋಗ್ಬೇಕಾದ್ರೆ ಯಾವ FIR ರೀ? ಯಾವ ಸ್ವಾಮೀಜಿಯವರು ತಲೆ ಕೆಡಿಸ್ಕೊಳ್ಳಲ್ಲ. ನಾವು ನಮ್ಮ ರೈತರಿಗೆ ನಾವು ಹೇಳ್ತಿದ್ದೇವೆ, ಏನು ಕೇಸ್ಗಳು ಹಾಕಿದಾರೋ ನಾನೇ ನಿಂತು 100 ಕೇಸ್ ಹಾಕಲಿ, ನಾನೇ ನಡೆಸ್ತೀನಿ ಅದನ್ನು. ನಮ್ಮ ರೈತರು ಯಾರು ಹೆದರಬಾರ್ದು ಇವಕ್ಕೆಲ್ಲ. ಈ ಬೆದರಿಕೆ ಹೆದರಿಕೆನೆಲ್ಲ ಸರ್ಕಾರಗಳು ಮಾಡ್ತವೆ. ಯಾವ್ಯಾವ ಸರ್ಕಾರಗಳಿರ್ತಾವೆ ಅವನ್ನ ರೈತರ ಮೇಲೆ ಸವಾರಿ ಮಾಡ್ತವೆ. ಇವರಿಗೆಲ್ಲ ಪಾಠ ಕಲಿಸ್ತಾರೆ ಜನ. ನಾನು ಹೇಳಿದ್ದೀನಿ, ಆನೆ ನಡೆದಿದೆ ದಾರಿ ಆಗಬಾರ್ದು, ಅಂಕುಶ ಆಗ್ತಾನೆ ರೈತ ಅಂತೇಳಿ. ಅಂಕುಶ ನೆಕ್ಸ್ಟ್ ಚುನಾವಣೆಗಳಲ್ಲಿ ಗೊತ್ತಾಗುತ್ತೆ ಕಾಂಗ್ರೆಸ್ಗೆ.
ನಿಮ್ಮ ಮೀಟಿಂಗ್ ಯಾವಾಗ ಸರ್ ನೆಕ್ಸ್ಟ್ ಸರ್?
ಸರ್, ಮುಂದೆ ಸಭೆ ಮಾಡ್ತೀವಿ ಅಂತ ಹೇಳಿದ್ರೆ ನೀವೆಲ್ಲ ಮೀಟಿಂಗ್ ಯಾವಾಗ?
ನಾವು ಈಗ ಕರಿತೀವಿ, ನೀವೇನೋ ಇದನ್ನು ಪರಮೇಶ್ ಹೇಳಿಕೆ ಕೊಟ್ಟಿದ್ದಕ್ಕೆ ನೀವೆಲ್ಲ ಕೇಳಿದ್ದು ನಾನು ಬಂದೆ. ನಾವೆಲ್ಲರೂ ಒಟ್ಟಿಗೆ ಬರಬೇಕು ಅಂತಿದ್ದು, ರೈತ ಸಂಘದವರು, ಸಂಘ ಸಂಸ್ಥೆಗಳು, ನಾವು ಶಾಸಕರುಗಳು ಎಲ್ಲ ಮಾತಾಡಿ ಬರಬೇಕು ಅಂತ. ಅದು ಇಮಿಡಿಯೇಟಾಗಿ ರಿಯಾಕ್ಷನ್ ಮಾಡಬೇಕಾಗಿತ್ತು. ಇದು ಯಾವುದೋ ಹೇಮಾವತಿದು Parameshwar ಕೊಟ್ಟಿರೋಂಥ ಹೇಳಿಕೆಗೆ ಅದಕ್ಕೆ ನಾವು ರಿಯಾಕ್ಷನ್ ಕೊಡಬೇಕಾದ ಆ್ಯಕ್ಷನ್ಗೆ ರಿಯಾಕ್ಷನ್ ನಾವು ರಿಯಾಕ್ಷನ್ ಕೊಟ್ಟಿದ್ದೇವೆ. Parameshwar ಅವರಿಗೆ ಮತ್ತೊಮ್ಮೆ ವಿನಂತಿ ಮಾಡ್ತೇನೆ, ತುಮಕೂರು ಜಿಲ್ಲೆ ಅಭಿವೃದ್ಧಿ ಕಡೆ ಕೊಂಡೋಗ್ಬೇಕು ಅಂತ ದೊಡ್ಡ ಕನಸನ್ನು ಇಟ್ಕೊಂಡಿದ್ದೀರಾ. ಇಲ್ಲಿ ವಿಶ್ವವಿದ್ಯಾಲಯ ಇರ್ಬೋದು, ಮೆಟ್ರೋ ಬರಬೇಕು ಅಂತಿದ್ದೀರಾ, ಕ್ರಿಕೆಟ್ ಸ್ಟೇಡಿಯಂ ಬರಬೇಕು ಅಂತಿದ್ದೀರಾ, ಇಂಡಸ್ಟ್ರಿಯಲ್ ಏರಿಯಾ ಬರಬೇಕು ಅಂತೀರಾ. ಇದು ಗ್ರೇಟರ್ ಬೆಂಗಳೂರು ಥರ ಗ್ರೇಟರ್ ತುಮಕೂರು ಆಗಬೇಕು ಅಂತ ಕನಸು ಇಟ್ಕೊಂಡಿರುವಂಥ Parameshwar ಅವರಿಗೆ ವಿನಂತಿ ಮಾಡ್ತೇವೆ. ನಾವೆಲ್ಲರೂ ಕೂಡ ನಾವಿಲ್ಲಿ ಜೋರು ಮಾಡ್ತಾ ಇಲ್ಲ, ದಬ್ಬಾಳಿಕೆ ಮಾಡ್ತಿಲ್ಲ, ವಿನಂತಿ ಮಾಡಿ ಕೇಳ್ಕೊಳ್ತಿದ್ದೇವೆ, ವಿನಯದಿಂದ ಕೇಳ್ತಿದ್ದೇವೆ. ತುಮಕೂರು ಜಿಲ್ಲೆಯ ಜನರ ಪರವಾಗಿ ನಾವು ಪ್ರಾರ್ಥನೆ ಮಾಡ್ತೇವೆ. ರಾಮನಗರ ಜಿಲ್ಲೆಗೆ ನೀರು ಕೊಡೋದಕ್ಕೆ ಕಡಿವಾಣ ಹಾಕಿ ಕ್ಯಾಬಿನೆಟ್ಟಲ್ಲಿ ನಿರ್ಣಯ ಮಾಡಬೇಕು, ನೆಕ್ಸ್ಟ್ ಕ್ಯಾಬಿನೆಟ್ ಅಂತೇಳಿ ವಿನಂತಿ ಮಾಡ್ತೇನೆ.
ಈಗ ಅಧಿಕಾರಿಗಳ
ಧನ್ಯವಾದ.
ಇದ್ದಾಗ ನಿಮಗೆ ಫೋನ್ ಬಂದಿಲ್ವಾ ಸರ್?
ಜೊತೆ ಸಭೆ ಮಾಡ್ತೀವಿ ಅಂತ ಅದೇನು ಡಿಸೈಡ್ ಆಗಿದೆ ಸರ್ ಡೇಟ್ ಏನಾದ್ರು ಅಧಿಕಾರಿಗಳ ಜೊತೆ ಸಭೆ ಮಾಡೋದಕ್ಕೆ?
ಸರ್ವಪಕ್ಷ ಸಭೆ ಕರಿತೀನಿ.
ಸರ್ವಪಕ್ಷ ಸಭೆ ಅಥವಾ ಈಗ
ಅದು ಮಾಡಬೇಕು. ಅದು ಮುಖ್ಯಮಂತ್ರಿ ನೋಡಿ, ನಾವು ಹೋರಾಟ ಮಾಡ್ತಿದ್ದೇವೆ, ಅವರು
ಅಲ್ಲ, ಇಲ್ಲಿ DC ನೇತೃತ್ವದಲ್ಲಿ ಒಂದು ಸಭೆ ಮಾಡಿ.
ಅಲ್ಲ, ನಿಮ್ಮ ಇಂಟರ್ನಲ್ ಮೀಟಿಂಗ್ ಹೇಮಾವತಿ.
ಅಲ್ಲ DC SP ಅವ್ರು ನೆನ್ನೆ ಹೇಳಿದ್ದು ನಾವು ವಿಡ್ರಾ ಮಾಡಿದ್ದೀವಿ. ಅವರು ವಿನಂತಿ ಮಾಡಿದ್ದಕ್ಕೆ, Parameshwar ಮೇಲೂ ಗೌರವ ಇರೋದಕ್ಕೆ, ಲಾ ಆ್ಯಂಡ್ ಆರ್ಡರ್ ಬ್ರೇಕ್ ಆಗಬಾರ್ದು, ಅವ್ರಿಗೆ ಯಾವುದೇ ಸಂದರ್ಭದಲ್ಲಿ ಕಸಿವಿಸಿ ಆಗಬಾರ್ದು, ಅವ್ರು ನಮ್ಮ ಜೊತೆ ಇರಬೇಕು ಅಂತಲೇ ನಿನ್ನೆ ಯಾವುದೇ ಅಹಿತಕರ ಘಟನೆ ಆಗಕ್ಕೆ ನಾವು ಯಾರೂ ಬಿಡಲ್ಲ. ಕೊನೆಯಲ್ಲಿ ಏನೋ ಚಿಕ್ಕ ಪುಟ್ಟದಾಗಿದೆ, ರೈತರುಗಳು ಆಕ್ರೋಶವಾಗಿ, ಅದು ಸಾಮಾನ್ಯವಾಗಿ ಆಗುತ್ತೆ. ನಾನು ಅದನ್ನು ರೈತರು ಮಾಡಿದ ತಪ್ಪು ಅಂತಲೂ ಕೂಡ ಹೇಳಲ್ಲ. ಕೋಪ ಬಂದಾಗ ನಮಗೆ ನಮ್ಮ ಜೀವನೇ ಹೊಟ್ಟೋಗುತ್ತೆ, ನೀರಿಲ್ಲ ಅಂತ ಅಂದಾಗ ನಮ್ಮ ರೈತರು ಕೆಲವು ಅಹಿತಕರ ಘಟನೆಗಳು ಆಗಿದೆ. ಅದಕ್ಕೆ ನಾನು ವಿಷಾದ ವ್ಯಕ್ತಪಡಿಸ್ತೇನೆ. ಆ ಥರ ಆಗಿರೋ ಘಟನೆ ಆಗಬಾರ್ದಾಯಿತು. ಯಾವಾಗಲೂ ಕಾನೂನು ನಾವು ಕೈ ಎತ್ಕೋಬಾರ್ದು. ಕಾನೂನು
ಕುಣಿಗಲ್ ಶಾಸಕರು ಏನಾದ್ರು ಫೋನ್ ಮಾಡಿದ್ರ ಸರ್ ನಿಮಗೆ?
ಕುಣಿಗಲ್ ಶಾಸಕರು ಫೋನ್ ಮಾಡಿದ್ರಾ?
ಇಲ್ಲ, ಏನಿಲ್ಲ. ಕುಣಿಗಲ್ ಶಾಸಕರಿಗೆ ನಾನು ಕುಣಿಗಲ್ ನೀರು ಕೊಡಬಾರ್ದು ಅಂತೇನು ಹೇಳ್ತಿಲ್ವಲ್ಲ, ವೆರಿ ಕ್ಲಿಯರ್. ನೋಡ್ರಿ, ನನಗೆ ಜನ್ಮ ಕೊಟ್ಟಿದ್ದಂಥದ್ದು, ನನಗೆ ಜನ್ಮಭೂಮಿ ಯಾವುದಾದ್ರೆ ಕರ್ಮಭೂಮಿ ತುಮಕೂರು ಗ್ರಾಮಾಂತರ, ತುಮಕೂರು ಜಿಲ್ಲೆ. ನಾನು ತುಮಕೂರು ಜಿಲ್ಲೆಯವನಾಗಿ ತುಮಕೂರಿನ ಕುಣಿಗಲ್ನ ಒಂದು ಜನ್ಮ ಕೊಟ್ಟಿರುವಂಥ ತಾಲೂಕಿಗೆ ನೀರು ಕೊಡಬಾರ್ದು ಅಂತ ನಾನು ಯಾವತ್ತೂ ಹೇಳಲ್ಲ. ಕಾನೂನುಬದ್ಧವಾಗಿ 3 TMC ನೀರು ಬರಬೇಕು. ನೀನು ಹೋರಾಟ ಮಾಡು, ನಿನಗೆ ಬಂದಿಲ್ಲ ನಿನ್ನ ಜೊತೆ ನಾನು ನಿಂತ್ಕೊಳ್ತೀನಿ. ನಿನಗೆ 3 TMC ನೀರು ಕೊಡೋಕ್ಕೆ ಇಡೀ ತುಮಕೂರು ಜಿಲ್ಲೆಯಲ್ಲಿ ನಿಂತ್ಕೊಂಡು ಹೋರಾಟ ಮಾಡಿ ನಿನಗೆ ನೀರು ಕೊಡಿಸ್ತೇನೆ. ನಾಳೆ ಮುಖಾಂತರ 3 TMC ನೀರು ಕೊಡಿಸ್ತೇನೆ. ಅವತ್ತು ಹೇಳು ನೀನು ಕೊಡಿಸಿಲ್ಲ ಅಂದರೆ Suresh gowda ನೀನು ಹೇಳಿ ನಾನು ಸುಳ್ಳು ಹೇಳ್ದೆ ಅಂತ.
ಸರ್, ಮಾಗಡಿ ಶಾಸಕರು ಹೇಳ್ತಾ ಇದ್ದಾರೆ ಈಗ ಮಾಗಡಿ.
ನಾವು